ಈಗ ಹಲವಾರು ಕೇಂದ್ರದ ಸಮಸ್ಯೆಗಳು, ಕೇಂದ್ರದಿಂದ ಬರ್ತಕ್ಕಂಥ ಒಂದು ಅನುದಾನಗಳಾಗಿರ್ಬೋದು ಮತ್ತು ರಾಜ್ಯದಲ್ಲಿ ಆಗಬೇಕಂತ ಕೇಂದ್ರದಿಂದ ಆಗಬೇಕಂತ ಕೆಲಸಗಳ ಬಗ್ಗೆ ಗಮನ ಹರಿಸಿ ಅಂತ ನೀವು ಹೇಳಿದ್ರೆ ಆಗಲೇ ಏನೆಲ್ಲ ಸಮಸ್ಯೆಗಳಿರೋದು?
ಖಂಡಿತ ಸರ್, ಒಳ್ಳೆ ಪ್ರಶ್ನೆ ಕೇಳಿದಿರಿ ನೀವು. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಸುಮಾರಿದ್ದಾವೆ.
ಹ್ಮ್
ಮೊದಲನೇದಾಗಿ ನೀರಾವರಿ ಸಮಸ್ಯೆ ಕೇಂದ್ರದಿಂದ ನಮಗೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ ನಾವು. ಅದಕ್ಕೆ ಏನು ಆ ಕಡೆಯಿಂದ ಅಪ್ರೂವಲ್ ಕೊಟ್ಟಿಲ್ಲ ಇದುವರೆಗೂ ಕೂಡ.
ಹ್ಮ್
ಮೇಕೆದಾಟು ವಿಚಾರವಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳ ಅವರ ನೇತೃತ್ವದಲ್ಲಿ ಮೇಕೆದಾಟು ವಿಚಾರವಾಗಿ ಪಾದಯಾತ್ರೆಯೂ ಕೂಡ ನಾವು ಮಾಡಿದ್ವಿ. ಅದು ಪಾದಯಾತ್ರೆಯಾಗಿ ಉಳ್ಕೋತು, ಅದು ಕಾರ್ಯಕರ್ತಕ್ಕೆ ತರ್ತಾ ಇಲ್ಲ ಅಂತೇಳಿ BJP ಅವರ ಆಪಾದನೆ. 2021ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದಾಗ ಸುಪ್ರೀಂ ಕೋರ್ಟ್ಗೆ ಹೋಯ್ತದು. ಸುಪ್ರೀಂ ಕೋರ್ಟು ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಯಾವ ರಾಜ್ಯಗಳು, ಎರಡು ರಾಜ್ಯಗಳು ಯಾವುದು ಈ ಒಂದು ಯೋಜನೆಗೆ ತಕರಾರು ತೆಗೆಯೋ ಹಾಗಿಲ್ಲ.
ಹ್ಮ್ ಹ್ಮ್
ತಮಿಳುನಾಡಿಗೆ ಕಾವೇರಿ ಟ್ರಿಬ್ಯುನಲ್ ಏನು ಹೇಳಿದೆ ಅದರ ಅನುಪಾತದಲ್ಲಿ ಪ್ರತಿ ವರ್ಷ ಎಷ್ಟು ನೀರನ್ನು ತಮಿಳುನಾಡಿಗೆ ಹರಿಸ್ಬೇಕು ಅಷ್ಟು ನೀರನ್ನು ಹರಿಸಿ, ಹೆಚ್ಚುವರಿಯಾಗಿ ಸಂಗ್ರಹ ಆಗ್ತಕ್ಕಂಥ ನೀರನ್ನು, ಹೆಚ್ಚುವರಿಯಾಗಿ ಪೋಲಾಗ್ತಕ್ಕಂಥ ನೀರನ್ನು ನೀವು ಶೇಖರಣೆ ಮಾಡಿಟ್ಕೊಳ್ಳಿಕ್ಕೆ ಯಾವುದೇ ಒಂದು ಯೋಜನೆಯನ್ನು ರೂಪಿಸ್ಕೋಬೋದು. ಇದು ಕೇಂದ್ರ ಸರ್ಕಾರ ಅಪ್ರೂವಲ್, ಅದಕ್ಕೆ ಅಪ್ರೂವಲ್ನ ಆದೇಶವನ್ನು ಮಾಡ್ಬೋದು ಅನ್ನೋ ರೀತಿಯಲ್ಲಿ ಕೇಂದ್ರ ಸರ್ಕಾರ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಬಹಳ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಆದರೂ ಕೂಡ 2003 ವರ್ಷದಿಂದ ಅದನ್ನು ತೆಳ್ಳಾಕೊಂಡು ಬರ್ತಾ ಇದ್ದಾರೆ. ಈ ಯೋಜನೆಗಳ ಬಗ್ಗೆ ನರೇಂದ್ರ ಮೋದಿ ಅವರ ಹತ್ರ ಸಂಸದರು, ಮಾನ್ಯ ಸಂಸದರು ಹೋಗಿ ಮಾತನಾಡಲಿ, ಅದಕ್ಕೊಂದು ಮುಕ್ತಿ ಕೊಡಲಿ. ಅದನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರದಿಂದ ಹಣ ಕೇಳ್ತಾ ಇಲ್ಲ ಇವರು. ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರದ ಒಂದು ಬಿಡುಗಾಸು ಕೊಡಿ ನೀವು ಅಂತ ಕೇಳ್ತಾ ಇಲ್ಲ. ನಾವು ಆ ಯೋಜನೆಗೆ ಆಗ್ತಕ್ಕಂಥ ಹಣವನ್ನು ಭರಿಸ್ತೀವಿ, ನೀವು ಒಂದು ಅಪ್ರೂವಲ್ ಕೊಡಿ ನಮಗೆ. ಇಲ್ಲಿನ ಈ ಭಾಗದ ರೈತರುಗಳಿಗೆ, ಜನಸಾಮಾನ್ಯರಿಗೆ ಕುಡಿಯೋ ನೀರಿಗೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತ ಕೇಳ್ತಾ ಇದ್ದಾರೆ. ಮಾನ್ಯ ಸಂಸದರು ಇದ್ರ ಕಡೆ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಡ್ಬೇಕು. ಯಾಕೆಂದ್ರೆ ಅವ್ರಿಗೆ ಜವಾಬ್ದಾರಿ ಇದೆ. ಈ ಕ್ಷೇತ್ರದ ಜನ 1,60,000 ಮತಗಳ ಅಧಿಕ ಮತದಿಂದ ಗೆಲ್ಸ್ ಕಳಿಸಿದ್ದಾರೆ ಈ ಕೆಲಸ ಮಾಡಿ ಅಂತೇಳಿ. ಅದಾದ ನಂತರ ನಮ್ಮ ರಾಜ್ಯಕ್ಕೆ ಮಾನ್ಯ ವಿಶ್ವಗುರುಗಳಾದ ನರೇಂದ್ರ ಮೋದಿಯವರು ಬಂದ ಮೇಲೆ ಒಂದು ವರ್ಷಕ್ಕೆ ಕರ್ನಾಟಕಕ್ಕೆ 60,000 ರಿಂದ 70,000 ಕೋಟಿ ನಮಗೆ ಬರ್ತಕ್ಕಂಥ ತೆರಿಗೆ ಪಾಲಿನಲ್ಲಿ ಕತ್ತರಿ ಆಗ್ತಾ ಇದೆ. ಅದ್ರ ಬಗ್ಗೆ ಸಂಸದರು ಹೋಗಿ ನರೇಂದ್ರ ಮೋದಿಯವ್ರ ಹತ್ರ ಮಾತಾಡಲಿ, ಯಾವ ರೀತಿ ಕತ್ತರಿ ಆಗ್ತಾ ಇದೆ ಅಂತಂದರೆ, ನಮಗೆ GST council ಪ್ರಾರಂಭ ಆಗೋದಕ್ಕೆ ಮುಂಚೆ, GST ತೆರಿಗೆಯನ್ನು ನಾವು ಹಾಕೋದಕ್ಕೆ ಮುಂಚೆ ಆಯಾ ರಾಜ್ಯಗಳು ತೆರಿಗೆಗಳನ್ನ ವಿಧಿಸ್ತಾ ಇದ್ವು. ಆಯಾ ರಾಜ್ಯಗಳಿಗೆ ತೆರಿಗೆ ಬರ್ತಾ ಇತ್ತು. ಪ್ರತಿ ವರ್ಷ ಆ ತೆರಿಗೆಯಲ್ಲಿ 15% ಗ್ರೋತ್ ಆಗ್ತಾ ಇತ್ತು.
GST ಬಂದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಅತಿ ಹೆಚ್ಚು ತೆರಿಗೆ ಸಂಗ್ರಹ ಆಗೋ ರಾಜ್ಯಗಳಿಗೆ ಅನ್ಯಾಯ ಆಗ್ತದೆ ಅಂತೇಳಿ GST council ಹತ್ರ ಮಾತಾಡಿದಾಗ, ಪ್ರಸ್ತಾವನೆಯನ್ನು ರಾಜ್ಯಗಳಿಟ್ಟಾಗ, ಯಾವ ರಾಜ್ಯಗಳಿಗೆ ಅನ್ಯಾಯ ಆಗ್ತದೆ ಅಂಥ ರಾಜ್ಯಗಳಿಗೆ ನಾವು GST ಪರಿಹಾರವನ್ನು ಕೊಡ್ತೀವಿ ಪ್ರತಿ ವರ್ಷ ಅಂತ 5 ವರ್ಷ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ಕಂಟಿನ್ಯೂ ಮಾಡಿ ಅಂತ ರಿಕ್ವೆಷನ್ನು ಕೊಟ್ಟರು ರಾಜ್ಯ ಸರ್ಕಾರಗಳು. ಆದರೂ ಕೂಡ ಅದಕ್ಕೆ ಮನ್ನಣೆ ಮಾಡಿಲ್ಲ. ಆ GST compensation ಏನಿದೆ ಅದೇ 40,000 ಕೋಟಿ ಪ್ರತಿ ವರ್ಷ ನಮಗೆ ಕತ್ರಿ ಬೀಳ್ತಾ ಇದೆ. ಅದಾದ ನಂತರ 2015ರಿಂದ GST ಬಂದ ಆದ ನಂತರ ನಮ್ಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಒಂದಲ್ಲ ಎರಡಲ್ಲ, ಹಣಕಾಸಿನ ವಿಚಾರದಲ್ಲಿ, ತೆರಿಗೆ ಪಾಲಿನ ವಿಚಾರದಲ್ಲಿ. 2014ರಲ್ಲಿ 14ನೇ ಹಣಕಾಸು ಆಯೋಗ ರಚನೆ ಆದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಿರಲಿಲ್ಲ.
ಹ್ಮ್
ಅಷ್ಟರಲ್ಲಿ 14ನೇ ಹಣಕಾಸು ಆಯೋಗ ರಚನೆ ಆಗಿತ್ತು. ಅವ್ರ ಶಿಫಾರಸ್ಸನ್ನು ಕೂಡ ಕಳಿಸ್ಬಿಟ್ಟಿದ್ರು.
ಹ್ಮ್
ಅವರು ಪ್ರಧಾನಮಂತ್ರಿಯಾಗಿ ಬಂದು ಮೊದಲು ಮಾಡಿದಂಥ ಕೆಲಸ ಸಂವಿಧಾನದಲ್ಲಿ ಇರದೇ ಇರ್ತಕ್ಕಂಥ ಅಧಿಕಾರವನ್ನು ಅವರು ಚಲಾಯಿಸಿದ್ದು.
ಹ್ಮ್
ಒಬ್ಬ ಹಣಕಾಸು ಆಯೋಗದ ಮುಖ್ಯಸ್ಥರನ್ನ ಕರೆಸಿ ಸಭೆ ಮಾಡ್ತಾರೆ, ಅವ್ರಿಗೆ ಆ ಅಧಿಕಾರನೇ ಇಲ್ಲ, ಶಾಸನಬದ್ಧವಾದಂಥ ಅಧಿಕಾರ ಅವ್ರಿಗಿಲ್ಲ. ಅದು ಏನು ಹಣಕಾಸು ಆಯೋಗ ಶಿಫಾರಸ್ ಮಾಡಿರ್ತದೆ ಅದನ್ನು ಯಥಾವತ್ತಾಗಿ ಜಾರಿಗೆ ತರಬೇಕಾಗಿರ್ತಕ್ಕಂಥದ್ದು ಆ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಅದನ್ನು ಬಿಟ್ಟು ಕರೆಸಿ ಅವರನ್ನು ಮುಖ್ಯಸ್ಥರನ್ನು ಕರೆಸಿ ನೀವು ಮಾಡಿರ್ತಕ್ಕಂಥದ್ದು ತೆರಿಗೆ ಪಾಲು 35% ತೆರಿಗೆ ಪಾಲನ್ನು ರಾಜ್ಯಗಳಿಗೆ ಹಂಚಬೇಕು ನೀವು ಅಂತೇಳಿ ಶಿಫಾರಸ್ ಮಾಡಿದ್ರು. ಅದನ್ನು ಕಮ್ಮಿ ಮಾಡಿ ಕೊಡೋಕ್ಕಾಗಲ್ಲ ಅಂತ ಮೀಟಿಂಗ್ ಮಾಡಿದ್ರು.
ಹ್ಮ್
ಅವತ್ತಿದ್ದಂಥ ಆ ಹಣಕಾಸು ಆಯೋಗದ ಮುಖ್ಯಸ್ಥರು ನೇರವಾಗಿ ಹೇಳಿ ಕಳಿಸಿದ್ರು. ಅದೇನೂ ಮಾಡೋಕ್ಕಾಗದೇ ಇಲ್ದಿದ್ದಕ್ಕೆ ಯಥಾವತ್ತಾಗಿ ಇದನ್ನು ಜಾರಿ ಮಾಡಿದ್ರು 14ನೇ ಹಣಕಾಸನ್ನು ಆಯೋಗ ಕಳಿಸಿದಂಥ ಶಿಫಾರಸನ್ನು. ಅವಾಗ ನಮ್ಮ ರಾಜ್ಯಕ್ಕೆ ಕರೆಕ್ಟಾಗಿ ಪಾಲು ಬಂತು.
ಹ್ಮ್
ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ 4.71% ತೆರಿಗೆ ಪಾಲು 15(5) ಕಮಿಷನ್ ಪ್ರಕಾರ ಬಂತು. ಅದಾದ ನಂತರ 2020-21ನೇ ಸಾಲಿನಲ್ಲಿ ಏನು 15ನೇ ಹಣಕಾಸು ಆಯೋಗ ರಚನೆ ಆಯಿತು. ಆಗ ಇದ್ದಕ್ಕಿದ್ದಂಗೆ ನಮಗೆ 4.71% ಇದ್ದಿದ್ದು 3.61%ಗೆ ಇಳಿಸಿದ್ರು. 1.1% ನಮಗೆ ಬರ್ತಕ್ಕಂಥ ತೆರಿಗೆ ಪಾಲಿನಲ್ಲಿ ಕತ್ರಿ ಹಾಕಿದ್ರು. ಇನ್ನೂ ಜಾಸ್ತಿ ಆಗಬೇಕಾಗಿತ್ತು ನಮಗೆ ಲೆಕ್ಕಾಚಾರವಾಗಿ ನೋಡಿದ್ರೆ. ಆ 1.1% ಕಮ್ಮಿ ಅಂತ ನಮ್ಗೆ ಅನ್ನಿಸ್ಬೋದು. ಪ್ರತಿ ವರ್ಷ ನಮಗೆ 5 ವರ್ಷದ್ದು ಸೇರಿ ಸರಿ ಸುಮಾರು 75ರಿಂದ 80 ಸಾವಿರ ಕೋಟಿ ನಮಗೆ ಬರ್ತಕ್ಕಂಥ ತೆರಿಗೆ ಪಾಲಿನಲ್ಲಿ ಕತ್ರಿ ಆಗಿದೆ. 5 ವರ್ಷದಲ್ಲಿ ಟೋಟಲ್ ನಮಗೆ 1.5 ಲಕ್ಷದಿಂದ 2 ಲಕ್ಷ ಕೋಟಿ ಹಣವನ್ನು ನಮಗೆ ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ಪಾಲಿನಲ್ಲಿ ನಮಗೆ ಅನ್ಯಾಯ ಮಾಡಿದ್ದಾರೆ. ಅದಲ್ಲದೆ ಇನ್ನೊಂದು ವಾಮ ಮಾರ್ಗನೂ ಕೂಡ ಉಪಯೋಗಿಸ್ಕೊಂಡಿದ್ದಾರೆ ಈಗ ಇವರು. ಬರ್ತಕ್ಕಂಥ ತೆರಿಗೆನಲ್ಲಿ ರಾಜ್ಯಗಳಿಗೆ ಪಾಲನ್ನ ಹಂಚಿಕೆ ಮಾಡಿಬಿಟ್ರೆ ಕೇಂದ್ರದ ಆಡಳಿತ ಏನೂ ಇರೋದಿಲ್ಲ ಅನ್ನೋದನ್ನ ಮನಗಂಡು ನಮ್ಮ ವಿಶ್ವಗುರುಗಳು ಅದಕ್ಕೊಂದು ದಾರಿ ಹುಡುಕೊಂಡ್ರು. ಸೆಸ್ಸು ಮತ್ತು ಸರ್ಚಾರ್ಜಸ್ ಅಂತ ಹೇಳಿ.
ಸೆಸ್ಸು ಮತ್ತು ಸರ್ಚಾರ್ಜಸನ್ನು ಹಾಕಿದ್ರೆ ರಾಜ್ಯಗಳಿಗೆ ಕೊಡಬೇಕು ಅನ್ನೋದು ಕಾನೂನಾತ್ಮಕವಾಗಿಲ್ಲ. ಟ್ಯಾಕ್ಸ್ ಒಳಪಡ್ತಕ್ಕಂಥ ಎಲ್ಲ ಏನಿತ್ತು ಪೆಟ್ರೋಲ್ ಡೀಸೆಲ್ಲಿಂದ ಹಿಡಿದು ಇನ್ನಿತರೆ ಯಾವ್ಯಾವ ಎಲ್ಲೆಲ್ಲಿ ಸೆಸ್ಸು ಮತ್ತು ಸರ್ಚಾರ್ಜ್ ಹಾಕ್ಬೋದು ಹೊಸದಾಗಿ, ಅಲ್ಲೆಲ್ಲನೂ ಕೂಡ ಸೆಸ್ಸು ಮತ್ತು ಸರ್ಚಾರ್ಜಸನ್ನು ಹಾಕಿ 2015-16ರಿಂದ 2023-24ನೇ ಸಾಲಿಗೆ 36 ಲಕ್ಷ ಕೋಟಿ, ಸರಿಸುಮಾರು 36 ಲಕ್ಷ ಕೋಟಿ ಸೆಸ್ಸು ಮತ್ತು ಸರ್ಚಾರ್ಜಸ್ ಬಂದಿದೆ. ಆ ಹಣವನ್ನ ಒಂದೇ ಒಂದು ರಾಜ್ಯಗಳಿಗೆ ಹಂಚಿಕೆ ಮಾಡಿಲ್ಲ. ಎಲ್ಲಾನೂ ಕೂಡ ಹಿಂದಿನ ಸರ್ಕಾರಗಳು ಶಾಸನಬದ್ಧವಾಗಿ ಸಂವಿಧಾನಾತ್ಮಕವಾಗಿ ಏನು ಕೊಡಬೇಕಾಗಿತ್ತು ರಾಜ್ಯಗಳಿಗೆ ಅದನ್ನು ಕೊಡ್ತಾ ಬಂದಿದ್ರು. BJP ಸರ್ಕಾರ ಬಂದಂಥ 10 ವರ್ಷದ ಅವಧಿನಲ್ಲಿ ಕರ್ನಾಟಕಕ್ಕೆ ತೆರಿಗೆ ಕೊಡ್ತಕ್ಕಂಥ ಪಾಲಿನಲ್ಲಿ ತುಂಬ ಅನ್ಯಾಯ ಆಗಿದೆ. ಇದರ ಬಗ್ಗೆ ಒಬ್ಬ ಸಂಸದರು ಕೂಡ ಬಾಯಿ ಬಿಚ್ಚಿ ಮಾತನಾಡ್ತಾ ಇಲ್ಲ. ಪ್ರಧಾನಮಂತ್ರಿಗಳ ಎದುರುಗಡೆ ನಿಂತ್ಕೊಂಡು ಮಾತನಾಡುವಂಥ ಶಕ್ತಿನೂ ಇವರಿಗೆ ದೇವರು ಕೊಟ್ಟಿಲ್ಲ. ಹಾಗಾಗಿ ದಯಮಾಡಿ ಇಂಥ ಸಮಸ್ಯೆಗಳು ಸುಮಾರಿದಾವೆ. ಈ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಸೋಕೆ ಏನಾದರೂ ಸಂಸದರು ಮುಂದಾದರೆ ಅದ್ರ ಜೊತೆ ನಾವು ಕೈ ಜೋಡಿಸ್ತೀವಿ. ಇಲ್ಲ ಈಗ ಶಾಸಕರಾಗಲೇ ಆಲ್ರೆಡಿ ಈಗೆಲ್ಲ ಏನೇನು Soluru ಹೋಬಳಿಯನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ 4 ತಾಲೂಕಿಗೆ ಸೇರ್ಪಡೆ ಮಾಡಬೇಕು ಅಂತ ಹೊರಟಿದ್ದಾರೆ, ಅವ್ರ ಜೊತೆ ಇವ್ರ ಕೈ ಜೋಡಿಸ್ಲಿ. ಆ ಕೆಲಸ ಮಾಡೋದು ಬಿಟ್ಟು ನಿದ್ದೆ ಮಾಡ್ಕೊಂಡು ಮಲಗಿದ್ದು ಶಾಸಕರ ಮೇಲೆ ನಿದ್ದೆ ಮಾಡ್ತಿದ್ರ ನೀವು ಅಂತ ಪ್ರಶ್ನೆ ವ್ಯಂಗ್ಯ ಮಾತಾಡ್ತಾರೆ ಅಂತಂದರೆ ಇದು ಜನಸಾಮಾನ್ಯ ಯಾರು ದಡ್ರಿಲ್ಲ, ಎಲ್ಲರೂ ಬುದ್ಧಿವಂತರಿದ್ದಾರೆ. ದಯಮಾಡಿ ಇವರಿಗೆ ಕೆ Sudhakar ಅಂತ ಇತ್ತು, ಈಗ CK Sudhakar ಅಂತ ಸೇರಿಸಿದ್ದಾರೆ.
C K Sudhakar.
CK Sudhakar ಅಂದರೆ ಕೋವಿಡ್ ಕಳ್ಳ Sudhakar ಅಂತ ಮಾಡ್ಕೊಂಡಿದ್ದಾರೆ ಈಗ. ದಯಮಾಡಿ ಇವರು ಅದನ್ನೆಲ್ಲ ಇವರು ಇದನ್ನು ನ್ಯೂನ್ಯತೆಗಳನ್ನ ಸರಿಪಡಿಸ್ಕೊಂಡು ಸಂಸದರಾಗಿ ಚೀಫ್ ಆಗಿ ಕೀಳು ಮಟ್ಟಕ್ಕೆ ಇಳಿದು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡೋ ಅಂಥದ್ದು ಒಬ್ಬ ಜವಾಬ್ದಾರಿ ಸ್ಥಾನನ ಅಲಂಕರಿಸಿದ್ದವರು ಇವರು. ಕೀಳು ಮಟ್ಟಕ್ಕೆ ಇಳಿದು ಸಣ್ಣತನದ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ನಾನು Soluru ಹೋಬಳಿಯ ನಾಗರಿಕನಾಗಿ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.